ಶಾಲೆಯ ಮೇಲೆ ಬೃಹದಾಕಾರದ ಮರ ಉರುಳಿ ಬಿದ್ದಿದೆ. ಬೆಳಗಾವಿ ಜಿಲ್ಲೆಯ ನಂದಗಡ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಶಾಲೆ ಆರಂಭಕ್ಕೂ ಮುನ್ನವೇ ಮರ ಬಿದ್ದೋಗಿದೆ. ಯಾರೂ ಇಲ್ಲದ ಕಾರಣ ದೊಡ್ಡ ದುರಂತವೇ ತಪ್ಪು ಹೋಗಿದೆ. ಮರ ಬಿದ್ದ ಕಾರಣ ಮೇಲ್ಛಾವಣಿ ಸಂಪೂರ್ಣ ಹಾಳಾಗಿದೆ. ಶಿಕ್ಷಣ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ನಂದಗಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಸತತ ಮಳೆಯಿಂದಾಗಿ ಮರ ಬಿದ್ದು ಹೋಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಈ ಮರ ಶಾಲೆಯ ಮೇಲೆ ಬಿದ್ದಿದೆ. ಶಾಲೆ ಇನ್ನೂ ಆರಂಭ ಆಗಿರಲಿಲ್ಲ. ಬೆಳಗಿನ ಜಾವದಲ್ಲಿ ಮರ ಬಿದ್ದಿದೆ. ಹೀಗಾಗಿ ದೊಡ್ಡ ದುರಂತವೊಂದು ತಪ್ಪು ಹೋಗಿದೆ. ಇಲ್ಲದೇ ಇದ್ರೆ ಶಾಲೆಯಲ್ಲಿ ನಿತ್ಯ ಸಾಕಷ್ಟು ವಿದ್ಯಾರ್ಥಿಗಳಿರ್ತಾ ಇದ್ರು. ಆದರೆ ಮರ ಬೀಳುವಂಥ ಸಂದರ್ಭದಲ್ಲಿ ಯಾವುದೇ ವಿದ್ಯಾರ್ಥಿಗಳು ಇರಲಿಲ್ಲ. ಶಾಲೆ ಇನ್ನೂ ಆರಂಭ ಆಗಿರಲಿಲ್ಲ ಎನ್ನುವಂಥದ್ದು ಗೊತ್ತಾಗಿದೆ. ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದಾರೆ. ಪರಿಶೀಲನೆ ನಡೆಸುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಹಾಗೆಯೇ ಅಲ್ಲಿನ ಶಿಕ್ಷಕರಿಂದ ಮಾಹಿತಿ ಪಡೆಯುವಂಥ ಕೆಲಸವನ್ನ ಮಾಡಿದ್ದಾರೆ. ಹಾಗೆಯೇ ಮರ ಬಿದ್ದ ಕಾರಣಕ್ಕಾಗಿ ಶಾಲೆಯ ಮೇಲ್ಛಾವಣಿ ಸಂಪೂರ್ಣವಾಗಿ ಕುಸಿದು ಬಿದ್ದಿರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಶಾಲೆಯ ಮೇಲೆ ಮರ ಬಿದ್ದಿರುವಂಥದ್ದು. ವಿದ್ಯಾರ್ಥಿಗಳು ಬರೋದಕ್ಕಿಂತ ಮುಂಚಿತವಾಗಿ ಮರ ಬಿತ್ತು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರತಿನಿಧಿ ಶ್ರೀಧರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಗಮನಿಸ್ತಾ ಇದ್ವಿ, ಶಾಲೆಯ ಮೇಲೆ ಮರ ಬಿದ್ದಿದೆ. ಯಾವ ಸಂದರ್ಭದಲ್ಲಿ ಬಿತ್ತು? ವಿದ್ಯಾರ್ಥಿಗಳು ಈ ಶಾಲೆ ಇನ್ನೂ ಆರಂಭ ಆಗಿತ್ತ ಆ ಸಂದರ್ಭದಲ್ಲಿ?
ಖಂಡಿತ ಸಂಪತ್, ಏನಂತಂದ್ರೆ ಏನು ಈಗಾಗ್ಲೇ ಏನಂತಂದ್ರೆ ರಾಜ್ಯದಲ್ಲಿ ಕೂಡ ಏನು ಬಿಟ್ಟು ಬಿಡದೆ ಏನಂತಂದ್ರೆ ಒಂದು ಮಳೆಯ ಸುರಿತಾ ಇದೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಏನಂತಂದ್ರೆ ಬೆಳಗಾವಿಯ ಒಂದು ಖಾನಾಪುರದಲ್ಲಿ ಏನಂತಂದ್ರೆ ಆ ಅಲ್ಲಿ ಏನು ಆ ಸುತ್ತಲೆಲ್ಲ ಏನಂತಂದ್ರೆ ಒಂದು ಫಾರೆಸ್ಟ್ ಏರಿಯಾ ಆಗಿರ್ತಕ್ಕಂತ ಹಿನ್ನೆಲೆಯಲ್ಲಿ ಅಲ್ಲೂ ಕೂಡ ಏನಂತಂದ್ರೆ ಬಿಟ್ಟು ಬಿಡದೆ ಎಡ ಬಿಡದೆ ಮಳೆಯು ಆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಏನೋ ಏನೋ ನಿನ್ನೆ ಅಷ್ಟೇ ಏನೋ ಸರ್ಕಾರಿ ಉರ್ದು ಶಾಲೆಯ ಮೇಲೆ ಏನೋ ಅಂತಂದ್ರೆ ಏಕಾಏಕಿ ಒಂದು ಆ ದೊಡ್ಡ ಒಂದು ಮರವ ಏನಂತಂದ್ರೆ ಮಳೆಗೆ ಆ ಸಡನ್ ಆಗಿ ಒಂದು ಕೆಳಗೆ ಬಿದ್ದಿರ್ತಕ್ಕಂತ ಘಟನೆ ನಡೆದಿದೆ ಅಂತ. ಅದ್ರ ಜೊತೆಗೆ ಆ ಈಗಾಗ್ಲೇ ಏನೋ ಅಲ್ಲಿನ ಮಾಹಿತಿ ಪ್ರಕಾರ ಒಂದು ಒಳಗಡೆ ಏನೋ ಯಾರು ಇರ್ತಾ ಇದ್ದಿರ್ಲಿಲ್ಲ ಆ ಸಂದರ್ಭದಲ್ಲಿ. ಮತ್ತೆ ಜೊತೆಗೆ ಯಾವುದೇ ರೀತಿಯಾಗಿ ಒಂದು ಯಾರಿಗೂ ಒಂದು ಯಾವುದೇ ರೀತಿ ಆ ಧಕ್ಕೆ ಕೂಡ ಆಗಿಲ್ಲ. ಮತ್ತೆ ಜೊತೆಗೆ ಮಳೆಯಿಂದಾಗಿ ಮರ ಉಳಿದಿದೆ ಅಂತ ಹೇಳಿ ಈಗಾಗ್ಲೇ ಒಂದು ಅಲ್ಲಿನ ಅಧಿಕಾರಿಗಳು ತಿಳಿಸಿರ್ತಕ್ಕಂಥದ್ದು. ಮತ್ತೆ ಜೊತೆಗೆ ಇಲ್ಲಾದ್ರೂ ಕೂಡ ಏನೋ ಅಲ್ಲಿ ಅಧಿಕಾರಿಗಳು ಕೂಡ ಒಂದು ಜಿಲ್ಲಾಧಿಕಾರಿಗಳು ಒಂದು ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಅನ್ನ ಕೂಡ ಮಾಡಿದ್ದಾರೆ. ಏನೋ ಹಳೆಯ ಕಟ್ಟಡಗಳ ಶಾಲೆಗಳು ಯಾವ ಇದಾವು ಅಂತ ದುರಸ್ತಿ ಕೆಲಸವನ್ನ ಆಲ್ಮೋಸ್ಟ್ ಬೇಗ ಬೇಗ ಮಾಡಿಕೊಳ್ಳಬೇಕು. ಯಾಕಂತಂದ್ರೆ ಮಳೆಗಾಲದಲ್ಲಿ ಏನು ಎಡು ಬಿಡದೆ ಮಳೆ ಸುರಿತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನೋ ಹಳೆಯ ಕಟ್ಟಡಗಳಲ್ಲಿ ಸಣ್ಣ ಸಣ್ಣ ಮಕ್ಕಳನ್ನು ಯಾವುದೇ ರೀತಿಯಾಗಿ ಜಾಸ್ತಿ ಏನು ಒಂದೇ ಕೊಠಡಿಯಲ್ಲಿ ಕುಳಿಸಬಾರ್ದು ಅಂತೇಳಿ ಈಗಾಗಲೇ ಒಂದು ಜಿಲ್ಲಾಧಿಕಾರಿಗಳು ಕೂಡ ಖಡಕ್ ಆದೇಶವನ್ನ ಕೊಟ್ಟಿದ್ದಾರೆ ಅಂತ. ಅದ್ರ ಜೊತೆಗೆ ಇದೆಲ್ಲ ನೋಡ್ಬೇಕಾದ್ರೆ ಒಂದು ಮಳೆಯ ಏನು ಅವಾಂತರಗಳು ಬೆಳಗಾವಿಯಲ್ಲಿ ಕೂಡ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬೋದು ಸಂಪತ್.
ಡೀಟೇಲ್ಸ್ಗಾಗಿ.